Hi, welcome to my new vlog. ಇವತ್ತೇನಂದರೆ ನಮ್ಮ ಅತ್ತೆ ಮಗಳದ್ದು ಮದುವೆ ಇತ್ತು ಮೈಸೂರಲ್ಲಿ. ಬಂದಿದ್ದ ನಾವು ನಮ್ಮ ಫ್ಯಾಮಿಲಿ ಎಲ್ಲ. ಬನ್ನಿ ಹೋಗಿ ಸಿಗಲ್ಲ. ಮನೆಯವರೆಲ್ಲ ಬಂದು ರಾಹುಲ ಕನ್ವೆನ್ಷನಲ್ಲಿ ಕುಂತಿದ್ದು. ಹಾಗೆ ಮದುವೆ ಮುಗಿಸ್ಕೊ ಹೋಗ್ಬೇಕಾದ್ರೆ ಆನೆ ಕರ್ಕೊಂಡು ಹೋಗ್ತಾಯಿದ್ರು. ಆನೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಿನ್ನೆ ವಿಡಿಯೋ ಅಷ್ಟೇ. ಇವತ್ತು ಲೇಬರ್ ಕರ್ಕೊಬರಕ್ಕೆ ಹೋಗ್ತಾಯಿದ್ದೋ. ಅದೇ ನಿನ್ನೆ ಟೊಮೊಟೊ ಹಣ್ಣು ಹಣ್ಣಾಗಿದ್ವಲ್ಲ, ಅದಕ್ಕೆ ಹಣ್ಣು ಕುಯ್ಸೋಕ್ಕೆ.
Hi, welcome to my new vlog. ಇವತ್ತೇನಂದರೆ tomato ಹಣ್ಣು ಕುಯ್ತಾ ಇದ್ದ ನೋಡಿ, ಈ ಥರ ಐತೆ. ಈ ಥರ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದರು. ನಮ್ಮ ಅಪ್ಪ ಕಟ್ಟಿರೋದು ಈ ಥರ. ನಮ್ಮ ಬ್ರದರು ಬಂದವ್ರೆ. ನಮ್ಮ ಮಮ್ಮಿ ಟೊಮೊಟೊ ತುಂಬ್ತಾ ಇದ್ದಾರೆ. ನಮ್ಮ ಫ್ರೆಂಡ್ ಟೊಮೊಟೊ ಹಣ್ಣು ತಗೊಂಡು ಬಾ ಬ್ಯಾಟು ಬಾಲ್ ಆಡ್ತಾ ಇದ್ದಾರೆ ನೋಡಿ. ಲೇಬರು ಟೊಮೊಟೊ ಹಣ್ಣು ಹೊರ್ತಾ ಇದ್ದಾರೆ. ಹಾಗೆ ನಾವು ಹೊರ್ತಾ ಇದ್ದು.
Agriculture is the future. This is the power of agriculture. Our country is an agricultural land. sixty percent of people belong to agricultural background. Once in a lifetime, you need to meet a doctor, a lawyer, a teacher. But every day you need to meet a farmer.
ಹಾಗೆ ಮ್ಯಾಚ್ ನಡೀತಿತ್ತು. ಮ್ಯಾಚ್ ನೋಡ್ಕೊಂಡು ನಂಜನಗೂಡಿಗೆ ಬಂದು ಇವಾಗ ಟೊಮೊಟೊ ಹಣ್ಣು ಸುರಿಯೋದ ಬನ್ನಿ. ನಮ್ಮೂರವರು ಹೀರೆಕಾಯಿ ತಂದಿದ್ರು, ಯೋಗೇಶ್ ಅಂದ್ಬಿಟ್ಟು. ಅಣ್ಣ, ಯಾವ ಸೀಡ್ಸ್ ಇದು? ಚೆನ್ನಾಗಿ ಬರುತ್ತಾ? ರೈತರೆಲ್ಲ ಹಾಕ್ಬೋದಾ? ಓಕೆ ಅಣ್ಣ, ಸಿಗದ. ಹಾಂ, ಟೊಮೊಟೊ ಹಣ್ಣು ಸುರಿಯೋದು ಒಂಬತ್ತುವರೆ ಆಗೋಯ್ತು. ಅದಕ್ಕೆ ಇವಾಗ ಬೇಗ ಬೇಗ ಸುರಿತಾ ಇದ್ದಾರೆ. ಸುರಿದಾದ್ಮೇಲೆ ಊರಿಗೆ ಹೋಗೋದು.